ತಪ್ಪು ಅವ್ನವ್ನ ಅವ್ರದಲ್ಲ, ಬೆಳಗಾವ್ದಾಗಿರೋ ಕನ್ನಡಿಗರ್ದ. ಆ ಮಹಾರಾಷ್ಟ್ರದವ್ರಿಗೆ ಕನ್ನಡ ಬರಂಗಿಲ್ಲ ಅಂತಂದ್ ಇವರೇ ಮರಾಠಿ ಕಲ್ತು ಅವ್ರ ಜೊತೆ ಯಾವ್ದೇ ವ್ಯವಹಾರ ಆಗ್ಲಿ ಮರಾಠಿ ಒಳಗೆ ಮಾತಾಡ್ತಾರ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ. ಅವ್ರ ಅಮ್ಮನ ಕೈಯ ಏನ್.
ಬೆಳಗಾವ್ದಾಗ ಈಗ ಹೆಂಗ ಆಗ್ಬಿಟ್ಟೈತಂದ್ರ ಕನ್ನಡ ಮಾತಾಡಿದ್ರೆ ಎಲ್ಲಿ ನನ್ ಮರ್ಯಾದೆ ಹೋಗ್ಬಿಡುತ್ತೇನ ಅನ್ನೋರ್ ಲೆಕ್ಕಕ್ಕೆ ಆಗ್ಬಿಟ್ಟೈತಿ. ಯಾಕ ಕನ್ನಡ ಮಾತಾಡಿದ್ರ ನಿಮ್ಮನ್ ಕೀಳಾಗ ನೋಡ್ತಾರ? ಅಡ್ಡಮಿಟ್ಟಿ ಮಕ್ಳು ಅವ್ರ. ಅವ್ರ ಊರಾಗ ನಾವಿಲ್ಲ, ನಮ್ಮ ಊರಾಗ ಆ ಸುಳ ಮಕ್ಳದಾರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವ್ ಕಲಿಬೇಕಾಗಿದ್ ಮರಾಠಿ ಅಲ್ಲ, ಅವ್ರು ಕಲಿಬೇಕಾಗಿದ್ದ ಕನ್ನಡ. ಈ ಸಮಸ್ಯೆ ಬೆಳಗಾವಿ ಬಿಟ್ರೆ ಬೇರೆ ಕಡೆ ಎಲ್ಲೂ ನಡ್ಯಾಕತ್ತಿಲ್ಲ. ಬೇರೆ ಡಿಸ್ಟಿಕ್ ಬಂದ್ ಅಡ್ಸಣ್ಣ ಬಾಯಾಗ ಕಾಲ್ ಮರೇಟ್ ಕಳಿಸ್ತೀವಿ. ಬೇರೆ ಡಿಸ್ಟಿಕ್ ಒಳಗೆ ಈ ಸಮಸ್ಯೆ ಯಾಕಿಲ್ಲ? ಅಲ್ಲಿ ಕನ್ನಡ ಬಿಟ್ರೆ ಬೇರೆ ಯಾವ ಭಾಷೆನೂ ಮಾತಾಡಂಗಿಲ್ಲ. ಸೊಲ್ಯೂಷನ್ ಇಷ್ಟೇ, ಬೆಳಗಾವಿ ಕನ್ನಡಿಗರೆಲ್ರು ಜಾಸ್ತಿ ಕನ್ನಡ ಮಾತಾಡ್ಬೇಕ. ಅಲ್ಲಿರೋ ಎಲ್ಲಾ ಅಂಗಡಿ ಬೋರ್ಡ್ಗಳು ಕನ್ನಡದಾಗಿರ್ಬೇಕ. ಮರಾಠಿ ಒಳಗಿರೋ ಬೋರ್ಡ್ಗಳನ್ನ ಎತ್ತಿ ನೆಲಕ್ಕೆ ಹೋಗದ್ ಬೆಂಕಿ ಹಚ್ಬೇಕು.
ಅಷ್ಟೇ.
ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರಿಗೆ ಅರ್ಥ ಆಗೋ ಒಂದು ವಾರ್ನಿಂಗ್ ಹಾಕ್ಬೇಕಲ್ಲ. ಏ ಮರಾಠಿ ಲೋಕ कुत्र्यासारखं ओरडू नकोस, बेळगाव मध्ये कन्नडिगने सार्वभौमा, समजी रे.
मादर चोत के बच्चे.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಸಾವಿರದ ಎಂಟುನೂರ ಎಂಬತ್ತೊಂದನೇ ಇಸ್ವಿಯಲ್ಲಿ ಬೆಳಗಾವಿಯಲ್ಲಿ ಸುಮಾರು ಅರವತ್ನಾಲ್ಕು ಪರ್ಸೆಂಟ್ ಜನ ಕನ್ನಡಿಗರಿದ್ರಂತೆ, ಸುಮಾರು ಇಪ್ಪತ್ತಾರು ಪರ್ಸೆಂಟ್ ಜನ ಮರಾಠಿಗರಿದ್ರಂತೆ. ಸೊ ಇದೀಗ ಆ ಒಂದು ಸಂಖ್ಯೆ ಸುಮಾರು ಸರಿಸಮವಾಗಿದೆ, ಆಯ್ತಾ? ಇಬ್ರು ಕೂಡ ಈಕ್ವಲ್ ಆಗಿದ್ದಾರೆ. ಸೊ ಈ ಒಂದು ಕಾರಣಕ್ಕೆ ನಾವು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನೋದಾದ್ರೆ ನಮ್ಮ ಬೆಂಗಳೂರಿನ ಅಕ್ಕಪಕ್ಕದ ಎಲ್ಲಾ ರಾಜ್ಯಗಳಿಗೆ ಅರಿದು ಹಂಚಬೇಕಾಗ್ಬಿಡುತ್ತೆ, ಆಯ್ತಾ? ಇನ್ನು ನಮ್ಮ ಸರ್ಕಾರದವರು ಇದಕ್ಕೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಯಾವ ಪಕ್ಷದವರಾದ್ರೂ ಅಷ್ಟೇನೆ, ನಮ್ಮ ರಾಜ್ಯದಲ್ಲಿ ಕನ್ನಡ ಕಲಿಕೆಯನ್ನ ಕಡ್ಡಾಯ ಮಾಡೋದಕ್ಕೆ ಪರದಾಡ್ತಾ ಇದ್ದಾರೆ. ಇನ್ನು ಬೆಳಗಾವಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರ? ನಮ್ಮ ರಾಜಕಾರಣಿಗಳಿಗೆ ವೋಟ್ ಬ್ಯಾಂಕ್, ವೋಟ್ ಬೇಕು ಅಷ್ಟೇ, ಆಯ್ತಾ? ಆಮೇಲೆ ಕನ್ನಡ ಬರುತ್ತೆ, ಫಸ್ಟ್ ವೋಟು ಆಮೇಲೆ ಕನ್ನಡ. ಈ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧ ಮಾಡಿದ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಗೋದಾಗಿದ್ರೆ ಯಾವಾಗ್ಲೂ ಆಗ್ಬೇಕಾಗಿತ್ತು. ನಾನೇನ್ ಅಂದಿದ್ದೆ ಅಂತೀರಾ, ಮುಂದಿನ ಹತ್ತು ವರ್ಷ ಆದ್ರೂ ಸಹ ಇದೇ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರ್ತೀವಿ ಹೊರತು ಪ್ರಾಬ್ಲಮ್ ಅಂತೂ ಸಾಲ್ವ್ ಆಗಿರಲ್ಲ. ಈಗ ಬೆಳಗಾವಿಯಲ್ಲಿ ಆ ಕಂಡಕ್ಟರ್ಗೆ ಯಾವ ರೀತಿ ಆಗಿದೆ ಅದೇ ರೀತಿ ಮುಂದೊಂದಿನ ಬೆಂಗಳೂರಿನಲ್ಲಿ ನಾವು ಸಹ ಫೇಸ್ ಮಾಡಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ನಾವೆಲ್ಲರೂ ಸಹ ಬರೀ ಬಾಯಿ ಬಡ್ಕೋಬೇಕಷ್ಟೇನೆ, ಏನೂ ಆಗಲ್ಲ. I hope ಇದ್ರ ಬಗ್ಗೆ ಎಲ್ಲರೂ ಕೂಡ ಧ್ವನಿ ಎತ್ತಾರೆ ಅಂತ ಅನ್ಕೊಳ್ಳೋಣ. ಆದಷ್ಟು ಬೇಗ ಈ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಜೈ ಕರ್ನಾಟಕ.
ನಮಸ್ಕಾರ ಎಲ್ರಿಗೂ. ಈಗಾಗಲೇ ನಿಮಗೆ ಸುದ್ದಿ ಗೊತ್ತಾಗಿರ್ತೈತಿ, ಒಬ್ಬ ಅಮಾಯಕ ಕಂಡಕ್ಟರ್ ಕರ್ನಾಟಕದವನಿಗೆ ಮಹಾರಾಷ್ಟ್ರದ ಕೆಲವೊಂದಿಷ್ಟು ಕಿಡಿಗೇಡಿಗಳು ಹಲ್ಲೆ ಮಾಡಿರುವಂಥದ್ದು, ಅವಮಾನ ಮಾಡಿರುವಂಥದ್ದು, ಮರಾಠಿ ಭಾಷೆ ಮಾತಾಡಂತೇಳಿ ಒತ್ತಾಯ ಮಾಡಿರುವಂಥದ್ದು. ನಮ್ಮ ಕರ್ನಾಟಕದಾಗ ನೂರೆಂಟು ಭಾಷೆ ಮಾತಾಡೋರು ಅದಾರ. ನಾವು ಅವ್ರ ಭಾಷೆನ ಕಲ್ತು ಅವ್ರ ಕೂಡ ಮಾತಾಡಕ್ಕೆ ಗುದ್ದಾಡ್ತೀವಿ. ಯಾಕಂದ್ರೆ ಅಟ ನಾವು ಸೂಕ್ಷ್ಮ ಅದೀವಿ, ಅಟ ಸಮಾಧಾನ ಅದೀವಿ. ಅದೇ ಎಲ್ಲಿ ಅಡ್ವಾಂಟೇಜ್ ತೊಗೊಳತ್ತಾರೋ ಏನೋ ಗೊತ್ತಾಗತ್ತಿಲ್ಲ. ಇಂಥ ಘಟನೆಗಳು ಕೆಲವೊಂದಿಷ್ಟು ವರ್ಷಗಳಿಂದ ನಡ್ಕೋತ ಬಂದಾವು. ಕೆಲವೊಂದು ಸಲ ಕೆಲವೊಂದಿಷ್ಟು ಜನ ರೊಚ್ಚ ಗೆದ್ದ ಹೋರಾಡ್ಯಾರ, ಧ್ವನಿ ಎತ್ತ್ಯಾರ. ಕೆಲವೊಂದಿಷ್ಟು ಜನ ಇರ್ಲಿ ಇವತ್ತಲ್ಲ ನಾಳೆ ಸುಧಾರಿಸ್ತೈತೆ ಅಂತೇಳಿ ಸುಮ್ಮಾಗ್ಯಾರ. ಇದು ಹಿಂಗೆ ಬಿಟ್ಕೋತ ಹೋದ್ರೆ ಸುಧಾರಿಸುವಂಥ ಸಮಸ್ಯೆ ಏನು ಅನ್ಸಾತಿಲ್ಲ. ಆದಷ್ಟು ಲಘು ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕ, ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕ. ಅಲ್ಲಿವರೆಗೂ ನಾವು ನೀವು ಎಲ್ಲರೂ ಧ್ವನಿ ಎತ್ತೂನು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ. ಧನ್ಯವಾದ ಎಲ್ರಿಗೂ.